ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಇವತ್ತಿನ ತರಗತಿಯಲ್ಲಿ ಮೊದಲನೇ ಸೆಮಿಸ್ಟರ್ BA ವಿದ್ಯಾರ್ಥಿಗಳಿಗಾಗಿ ಪಿ lankesh ಬರೆದಿರ್ತಕ್ಕಂತಹ kranti bantu kranti ಅನ್ನುವ ನಾಟಕದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ದೃಶ್ಯ ಒಂದರ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. BA ವಿದ್ಯಾರ್ಥಿಗಳಿಗೂ ಕೂಡ ನೀವು ಸಾವಿರಾರು ನದಿಗಳಿರ್ಬೋದು, ಕಲ್ಕಿ ಕವಿತೆ ಇರ್ಬೋದು, ಹಾಗೆ ಈ ನಾಟಕ ಎಲ್ಲವೂ ಕೂಡ ನನ್ನ ಚಾನೆಲ್ ಅಲ್ಲಿ ಇದೆ, ನೋಡಿ ಅಂತ ಹೇಳ್ತಾ ಮೊದಲನೇ ದೃಶ್ಯ ಹಾಗೇನೆ kranti bantu kranti ನಾಟಕದ ಆಶಯವನ್ನ ಮೊದಲು ನೋಡೋಣ. ನಾಟಕ ಯಾವ ಒಂದು ಆಶಯವನ್ನ ಇಟ್ಕೊಂಡಿದೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋಣ. ಆನಂತರ ಪಾತ್ರ ಪರಿಚಯ, ಅನಂತರ ವಿವರಣೆಯ ಕಡೆಗೆ ಹೋಗೋಣ. ನೋಡಿ, kranti bantu kranti ಇದು ಏಕಾಂಕ ಪ್ರಕಾರದ ಒಂದು ಅಸಂಗತ ನಾಟಕ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ನಮಗೆ ಭಗವಾನ್ ಪಾತ್ರದಲ್ಲಿ ಎದ್ದು ಕಾಣುವಂತಹ ಒಂದು ಥಿಯರಿ, ಹಾಗೇನೆ ಎಲ್ಲ ಒಂದ್ ಕಡೆ ಈ ಪ್ರಾಕ್ಟೀಸ್ಗಳ ನಡುವೆ ಅಂತರ, ಹಾಗೇನೆ ನುಡಿಯೊಳಗೆ ನಡೆಯುವಂತಹ ಸೋಗಲಾಡಿ ಈತ, ಹಾಗೇನೆ ಮಾತಿನಲ್ಲಿಯೇ ಕ್ರಾಂತಿಯ ಕಹಳೆಯನ್ನ ಮುಳುಗಿಸಲು ಅಥವಾ ಎಲ್ಲ ಒಂದ್ ಕಡೆ ಮೊಳಗಿಸುವಂತಹ ಪ್ರಯತ್ನಿಸುವ ಒಂದು ಅದ್ಭುತ ಭಾಷಣಕಾರನಾಗಿ ಕಂಡು ಬರ್ತಕ್ಕಂಥವನು ಯಾರಪ್ಪ ಅಂದ್ರೆ ಭಗವಾನ್. ನೋಡಿ, ಈ ಭಗವಾನ್ ಪಾತ್ರದಲ್ಲಿ ಎಲ್ಲೋ ಒಂದ್ ಕಡೆ ಇಡೀ ತನ್ನ ಭಾಷಣದ ಮೂಲಕವೇ ಕ್ರಾಂತಿಕಾರಿಯ ಒಂದು ಕಿಚ್ಚನ್ನ ಹಚ್ಚುವಂತಹ ಒಂದು ಪ್ರಯತ್ನವನ್ನ ಇಡೀ ನಾಟಕದಲ್ಲಿ ಯಾವ ರೀತಿ ವ್ಯಕ್ತಪಡಿಸ್ತಾನೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಇವನ ಮುಖವಾಡವನ್ನ ಕಳಚಿ ಬಿಡುತ್ತದೆ. ಎಲ್ಲ ಒಂದ್ ಕಡೆ ಕೆಲವೊಂದು ಪಾತ್ರ, ಅದ್ರೊಳಗೆ ಬಹು ಮುಖ್ಯವಾಗಿರ್ತಕ್ಕಂಥ ಪಾತ್ರ ಇವನ ಮುಖವಾಡವನ್ನ ಕಳಿಸ್ತಕ್ಕಂತಹ ಒಂದು ಪಾತ್ರ ಇದೆ, ನಾವು ಗಮನಿಸ್ತಾ ಹೋಗ್ಬೋದು. ಏನು ಇವನ ಭಾಷಣಗಳಿಂದಲೇ ಪ್ರೇರಿತವಾಗಿರ್ತಕ್ಕಂತಹ ದಿನಕರನ ಪಾತ್ರ ಇವನ ಮುಖವಾಡವನ್ನೇ ಎಲ್ಲ ಒಂದ್ ಕಡೆ ಕಳಚಿ ಬಿಡುವಂತಹ ಒಂದು ಕೆಲಸವನ್ನ ಮಾಡುತ್ತೆ. ನಾವು ನಾಟಕದ ವಿವರಣೆಯಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಎಂತಹ ಶ್ರೇಷ್ಠ ಸಿದ್ಧಾಂತ, ತತ್ವ ಸಿದ್ಧಾಂತಗಳಾದ್ರೂ ಕೂಡ ಆಚರಣೆಯಲ್ಲಿ ಎಡವಿದರೆ ಸ್ವಾರ್ಥ ಸಾಧನೆಗೆ ಬಳಕೆಯಾದರೆ ಮನುಷ್ಯ ಅಥವಾ ಹೇಗೆ ಅರ್ಥಹೀನವಾಗುತ್ತವೆ ಅಂತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಸ್ವಾರ್ಥ ಆಚರಣೆಗಳಲ್ಲಿ, ತತ್ವ ಸಿದ್ಧಾಂತಗಳಲ್ಲಿ ಸ್ವಾರ್ಥತೆ ಅಂತಕ್ಕಂಥದ್ದು ತುಂಬಿಕೊಂಡ್ರೆ ಆ ಎಲ್ಲ ಒಂದ್ ಕಡೆ ಈ ಸಿದ್ಧಾಂತಗಳಿಗೆ, ತತ್ವಗಳಿಗೆ ಅರ್ಥವೇ ಇಲ್ಲದ ಹಾಗೆ ಆಗ್ಬಿಡುತ್ತೆ ಅನ್ನೋದನ್ನ ನಾವು ಈ ನಾಟಕದಲ್ಲಿ ಗಮನಿಸ್ತಾ ಹೋಗ್ಬೋದು.
ನೋಡಿ, ಮೊದಲಿಗೆ ಪಾತ್ರ ಪರಿಚಯವನ್ನು ನಾವು ಗಮನಿಸೋಣ. ಇಲ್ಲಿ ಭಗವಾನ್. ನೋಡಿ, ಭಗವಾನ್ ನಾವು ಇಡೀ ನಾಟಕದ ಒಂದು ಕೇಂದ್ರ ಬಿಂದು ಅಂತಾನೆ ನಾವು ಕರಿತಾ ಹೋಗ್ಬೋದು. ಹಾಗೇನೆ ಅವನ ಬಗ್ಗೆ ನಾವು ಹೇಳೋದಾದ್ರೆ, ಒಬ್ಬ ಕ್ರಾಂತಿಕಾರಿ ಅದ್ಭುತವಾದಂತಹ ಭಾಷಣಕಾರ ಭಗವಾನ್. ಹಾಗೇನೆ ಸುಧಾಳ ಗಂಡ ಅಂತನೂ ಕೂಡ ನಾವು ಇಲ್ಲಿ ಕರಿತಾ ಹೋಗ್ಬೋದು. ಸುಧಾ ಭಗವಾನನ ಹೆಂಡತಿ. ಹಾಗೆ ದಿನಕರ ಇಲ್ಲಿ ಭಗವಾನನ ಕ್ರಾಂತಿಕಾರಿ ಭಾಷಣದಿಂದ ಪ್ರೇರಿತವಾದಂತಹ ಸ್ಫೂರ್ತಿಯನ್ನ ಪಡ್ಕೊಂಡಂತಹ ಮತ್ತೊಬ್ಬ ಕ್ರಾಂತಿಕಾರಿ, ನಿಜವಾದ ಕ್ರಾಂತಿಕಾರಿ ಈ ನಾಟಕದಲ್ಲಿ ಯಾರಪ್ಪ ಅಂದ್ರೆ ದಿನಕರನೇ. ಹಾಗೇನೆ ದಿನಕರ ಇಲ್ಲಿ ಭಗವಾನನ ವಿದ್ಯಾರ್ಥಿಯು ಕೂಡ ಹೌದು, ಹಾಗೆ ಅವನ ಶಿಷ್ಯ. ಹಾಗೆ ಶಂಕರ, ರಾಮದಾಸ ಭಗವಾನನ ಸಹೋದ್ಯೋಗಿ ಮಿತ್ರರು. ಲಲಿತಾ, ಮಾಲತಿ ಇವರು ಭಗವಾನನ ವಿದ್ಯಾರ್ಥಿನಿಯರು. ಹಾಗೆ ಕಳ್ಳ ಈ ಭಗವಾನನ ಪ್ರತಿಸ್ಪರ್ಧಿ ಅಂತಾನೆ ನಾವು ಹೇಳಬಹುದು. ಒಬ್ಬ ಕಾಂಪಿಟೇಟರ್ ಯಾರಾದ್ರೂ ಕ್ರಾಂತಿ ಬಂತು ಕ್ರಾಂತಿ ನಾಟಕದಲ್ಲಿ ಇದ್ದಾನೆ ಅಂತಂದ್ರೆ ಅವನ್ ಕಳ್ಳನೇ. ಹಾಗೇನೆ ಪೊಲೀಸರು, ಇವೆಲ್ಲವನ್ನ ನಾವಿಲ್ಲಿ ಅಥವಾ ಪೊಲೀಸರ ಒಂದು ಸ್ವಾರ್ಥತೆಯನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ನಾಟಕದಲ್ಲಿ. ನೋಡಿ, ಇದಿಷ್ಟು ವಿಚಾರಗಳನ್ನ ಹೇಳ್ತಾ ನೋಡಿ, ದೃಶ್ಯ ಒಂದು ಪ್ರಾರಂಭದಲ್ಲಿ ನಾವು ಗಮನಿಸ್ತೀವಿ. ಒಂದು ಸಭೆ, ಒಂದು ವೇದಿಕೆ. ಆ ವೇದಿಕೆಯಲ್ಲಿ ಶುಭ್ರವಾಗಿ ಬಟ್ಟೆ ಹಾಕಿ ಚೊಕ್ಕವಾಗಿ ಶೇವ್ ಮಾಡಿಕೊಂಡು ಇರ್ತಕ್ಕಂತಹ ಒಬ್ಬ ವ್ಯಕ್ತಿ ಕುರ್ಚಿಯಿಂದ ಹೇಳ್ತಕ್ಕಂಥದ್ದು ಭಾಷಣ ಮಾಡೋದಕ್ಕೆ ವೇದಿಕೆ ಹತ್ತಿ ಬರ್ತಾ ಇದ್ದಾನೆ. ಮೈಕ್ ಹತ್ರ ಬಂದವನೇ ಅಲ್ಲಿ ರೆಕಾರ್ಡ್ ಚಪ್ಪಾಳೆ ಹೊಡೆಯುತ್ತೆ. ಇದೆಲ್ಲ ಆದ್ಮೇಲೆ, ಯಾಕಂದ್ರೆ ನಾಟಕದ ರಂಗದ ವೇದಿಕೆಯಲ್ಲಿ ಆ ಚಪ್ಪಾಳೆ ಆಗ್ತಿದ್ದಂಗೆನೆ ಅವನು ವೇದಿಕೆಯನ್ನ ಇಲ್ಲಿ ಆ ಮೈಕ್ ಹತ್ರ ಬಂದು ಭಗವಾನ್ ಮಾತನಾಡ್ತಾನೆ. ನೋಡಿ, ಭಗವಾನ್ ಒಬ್ಬ ಅಧ್ಯಾಪಕ ಕೂಡ. ಭಗವಾನ್ ಒಂದು ಕಾಲೇಜಿನ ಇಲ್ಲಿ ಪ್ರಾಧ್ಯಾಪಕ ಅಥವಾ ಅಧ್ಯಾಪಕ ಅಥವಾ ಪ್ರೊಫೆಸರ್ ಅಂತಲೂ ಕೂಡ ಅವನನ್ನು ಕರಿಬೋದು. ಆದ್ರೆ ಅವನು ಹೇಳ್ತಾ ಇದ್ದಾನೆ, ನೋಡಿ, ಇಷ್ಟೊತ್ತು ನನಗಿಂತ ಮುಂಚೆ ಅನೇಕ ವ್ಯಕ್ತಿಗಳು ಮಾತನಾಡಿದ್ದಾರೆ, ಆದ್ರೆ ಅನೇಕ ಭಾಷಣಕಾರರು ಮಾತನಾಡಿದ್ದಾರೆ ಅಂತ ಹೇಳ್ತಾ ನಾನು ಹೇಳ್ಬೇಕಾಗಿರೋದು ಒಂದೆರಡು ಮಾತೆಂದು ಕಾಣುತ್ತದೆ ಅಂತ ಸಭಿಕರನ್ನ, ಅಲ್ಲಿ ನೆರೆದಿರ್ತಕ್ಕಂಥ ಜನರನ್ನ ತನ್ನ ಮಾತಿನ ಮೂಲಕ ಎಲ್ಲೋ ಒಂದ್ ಕಡೆ ಅವರ ಗಮನವನ್ನ ತನ್ನ ಕಡೆ ಬರೋ ಹಾಗೆ ಮಾಡ್ಕೊಳ್ತಾ ಇದ್ದಾನೆ ಭಗವಾನ್. ನೋಡಿ, ಅವನು ಒಂದ್ ಮಾತನ್ನ ಹೇಳ್ತಾನೆ, ನಮ್ಮ ಸುತ್ತ ಸಾಕಷ್ಟು ಸಮಾಜವಾದದ ಗದ್ದಲಗಳಿವೆ, ಇಲ್ಲಿ ಗದ್ದಲಗಳನ್ನ ಕೇಳಿದ್ದೇವೆ, ಸಮಾಜವಾದದ ಗದ್ದಲಗಳನ್ನ ಕೇಳಿದ್ದೇವೆ. ಪ್ರತಿಯೊಬ್ಬನೂ ಸಮಾಜವಾದದ ಆಧಾರಕನೇ, ಪ್ರತಿಯೊಬ್ಬನೂ ಕೂಡ ಸಮಾಜದ ಬಗ್ಗೆ ಮಾತನಾಡ್ತಾನೆ, ಸಮಾಜದಲ್ಲಿ ಬದುಕ್ತಾನೆ, ಸಮಾಜದ ಆಧಾರಕನಾಗಿದ್ದಾನೆ ಅಂತ ಮಾತನಾಡ್ತಾನೆ ತನ್ನ ಭಾಷಣದಲ್ಲಿ.
ಹಾಗೇನೆ ನೋಡಿ, 10 ಪೈಸೆಯಿಂದ 10 ಪೈಸೆ ದುಡಿಯುವವನಿಂದ ಹಿಡಿದು 10,000 ದುಡಿಯುವವರೆಗೆ, ಹಾಗೇನೆ ಚಿಂದಿ ಬಟ್ಟೆಯನ್ನ ತೊಟ್ಟಿರ್ತಕ್ಕಂಥವನಿಂದ ಹಿಡಿದು ಎಲ್ಲೋ ಒಂದ್ ಕಡೆ ಬ್ರಾಂದಿಯಲ್ಲಿ ಮುಳುಗುವವರೆಗೆ ಸಮಾಜವಾದದ ಭ್ರಾಂತಿ ಹಬ್ಬಿದೆ ನಮ್ಮ ದೇಶದಲ್ಲಿ ಅಂತಕ್ಕಂಥದ್ದನ್ನ ಸಮಾಜದ ವ್ಯವಸ್ಥೆಯ ಬಗ್ಗೆಯನ್ನು ಕೂಡ ಅಲ್ಲಿ ಮಾತನಾಡ್ತಾ ಇದ್ದಾನೆ. ಎಲ್ರೂ ಸಮಾಜದ ಬಗ್ಗೆ ಮಾತನಾಡ್ತೀವಿ, ಬಡವನೇ ಆಗಿರ್ಲಿ ಶ್ರೀಮಂತನಾಗಿರ್ಲಿ. ಹಾಗೇನೆ ಬಿರ್ಲಾ ಮನೆಯ ನಾಯಿ ಕೂಡ ಕಮ್ಯುನಿಸಂ ಬಗ್ಗೆ ಮಾತನಾಡುತ್ತೆ ಅಂತಕ್ಕಂಥದ್ದು. ಇದೆಲ್ಲ ವಿಚಾರಗಳನ್ನ ಹೇಳ್ತಾ ಆಗ ಜನರು ಓಹೋ ಎಂತಹ ಅದ್ಭುತವಾದ ಭಾಷಣವನ್ನ ಮಾಡ್ತಾ ಇದ್ದಾನೆ ಅಂತ ಚಪ್ಪಾಳೆಯನ್ನ ಹೊಡಿತಾರೆ. ಹಾಗೇನೆ ನಮ್ಮ ಸರ್ಕಾರದ ವ್ಯವಸ್ಥೆಯಲ್ಲಿ ಅಥವಾ ಸರ್ಕಾರದ ನಾವು ಇಲ್ಲಿ ಸರ್ಕಾರದ ಫೈಲುಗಳಾಗಿರ್ಬೋದು, ಅವು ಜಿರಳೆ ಧೂಳು ಕೂಡ ಅದೇ ಮಾತನಾಡುತ್ತವೆ. ಆದ್ರೆ ಸಮಾಜದ ರೊಟ್ಟಿಯ ಚೂರು ಕಾಣದೆ ಕೋಟ್ಯಾಂತರ ಮನುಷ್ಯರ ಬಾಯಿಗಳು ಉಸಿರೆತ್ತುವ ಶಕ್ತಿ ಇಲ್ಲದೆ ಎಲ್ಲೋ ಒಂದ್ ಕಡೆ ಮುರುಟು ಹೋಗಿವೆ. ನಾವು ಕೇವಲ ಮಾತನಾಡ್ತಾ ಇದ್ದೀವಿ ಹೊರತು ಯಾವುದೇ ರೀತಿಯಾದಂತಹ ಕ್ರಾಂತಿಯನ್ನ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನೋಡಿ. ತನ್ನ ಮಾತುಗಳ ಮುಖಾಂತರವೇ, ತನ್ನ ಭಾಷಣದ ಮುಖಾಂತರವೇ ಕ್ರಾಂತಿಕಾರಿಯ ಬೀಜವನ್ನ ಬಿತ್ತತಕ್ಕಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾನೆ ಇಲ್ಲಿ ಭಗವಾನ್. ಹೇಳ್ತಾ ಇದ್ದಾನೆ, ನಾವು ಸರ್ಕಾರದ ಫೈಲು ಅಥವಾ ಆ ವ್ಯವಸ್ಥೆ ಸರಿ ಇಲ್ಲ, ಈ ವ್ಯವಸ್ಥೆ ಸರಿ ಇಲ್ಲ ಅಂತ ಸಮಾಜದ ಬಗ್ಗೆ ಮಾತನಾಡ್ತೀವಿ ಹೊರತು ಕ್ರಾಂತಿಯನ್ನ ಮಾಡ್ತಾ ಇಲ್ಲ. ನಾವು ಕ್ರಾಂತಿಯನ್ನ ಮಾಡಿದಾಗ ಮಾತ್ರ ಸಮಾಜದಲ್ಲಿರ್ತಕ್ಕಂತಹ ವ್ಯವಸ್ಥೆಯನ್ನ ಬದಲಾಯಿಸ್ಬೋದು ಅನ್ನುವಂತಹ ಮಾತುಗಳನ್ನ ಆಡ್ತಾನೆ. ನಂತರ ಇದು ಎಲ್ಲೋ ಒಂದ್ ಕಡೆ ನಮ್ಮ ಸಮಾಜ ಈಗ ಎಲ್ಲೋ ಒಂದ್ ಕಡೆ ನಾವೇನ್ ಮಾಡ್ತೀವಿ, ನಮ್ಮನ್ನ ತುಳಿಯುವವರನ್ನ ಅವರ ಗದ್ದಿಗೆಯಿಂದ ನಾವು ಇಳಿಸುವ ಸಾಧನವಾಗಬೇಕು. ನಮ್ಮನ್ನ ಯಾರು ತುಳಿತಾ ಇದ್ದಾರೆ ಅವರನ್ನ ಗದ್ದಿಗೆಯಿಂದ ಕೆಳಗಡೆ ಇಳಿಸ್ಬೇಕು ಅಂತಕ್ಕಂಥ ಆಡಳಿತ ವರ್ಗದ ಬಗ್ಗೆ, ನಮ್ಮನ್ನ ಆಳುವ ವರ್ಗದ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ. ಹಾಗೇನೆ ಸಮಾಜ ಈಗ ಮಂತ್ರಿಯಾಗುವ ಕಾರುಬಾರುಗಳಲ್ಲಿ ದಿಮಾಕು ತೋರುವಂತಹ ಸಮಾಜವಾದಿ ಇಲ್ಲಿ ಅರಮನೆಗಳನ್ನ ಕಟ್ಟಿಕೊಳ್ತಾ ಇದ್ದಾರೆ. ಸಮಾಜವಾದಿಗಳು ಕೆಲವರು ಅರಮನೆಗಳನ್ನ ಕಟ್ಕೊಂಡು ಐಷಾರಾಮ್ಯವಾಗಿ ಬದುಕನ್ನ ಇಲ್ಲಿ ಬದುಕ್ತಾ ಇದ್ದಾರೆ. ಬಡವರ ಗೋಳಿಯು ಅವರ ಕಿವಿಗೆ ಕೇಳಿಸ್ತಾ ಇಲ್ಲ. ಅವರು ವಿಲಾಸಿ ಜೀವನವನ್ನ ಇಲ್ಲಿ ಜೀವನದಲ್ಲಿ ಮುಳುಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತಾ ಇರ್ತಕ್ಕಂಥದ್ದು. ಆಗ ಮತ್ತೆ ಅಲ್ಲಿ ಚಪ್ಪಾಳೆ ಮುಳುಗ್ತಕ್ಕಂಥದ್ದು. ಇನ್ನೊಂದ್ ಕಡೆ ಇಲ್ಲಿ ನಾನು ಅಧ್ಯಾಪಕ ನೋಡಿ, ಅವನನ್ನು ಕೂಡ ಅಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾನೆ. ನೋಡಿ, ನಾನು ಕೂಡ ಅಧ್ಯಾಪಕ, ನಾನು ವಿದ್ಯಾರ್ಥಿಗಳ ಕಷ್ಟವನ್ನ ನೋಡಿದ್ದೇನೆ. ನೋಡಿ, ವಿದ್ಯಾರ್ಥಿಗಳು ಕೂಡ ಅಲ್ಲಿದ್ದಾರೆ. ಇವನ ಭಾಷಣದಿಂದ ಅನೇಕ ವಿದ್ಯಾರ್ಥಿಗಳು ಪ್ರೇರೇಪಿತಗೊಂಡು ಕ್ರಾಂತಿಕಾರಿಗಳಾಗ್ತಾರೆ.
ನೋಡಿ, ನಾನು ಅನೇಕ ವಿದ್ಯಾರ್ಥಿಗಳನ್ನ ನೋಡಿದ್ದೇನೆ. ಡಿಸೆಂಬರ್ ಚಳಿಯಲ್ಲಿ ಹಾಕಲು ಅಂಗಿ ಇಲ್ಲದೆ, ಹೊಟ್ಟೆಯಲ್ಲಿ ಎಲ್ಲ ಒಂದ್ ಕಡೆ ಹನಿ ಗಂಜಿಯೂ ಇಲ್ಲದೆ ಬರಿಗಾಲಿನಲ್ಲಿ ನಡೆಯುವಂತಹ ವಿದ್ಯಾರ್ಥಿಗಳನ್ನ ನಾನು ಇಲ್ಲಿ ಬಲ್ಲೆ ನೋಡಿದ್ದೇನೆ. ಬಡ ವಿದ್ಯಾರ್ಥಿಗಳನ್ನು ನಾನು ಗಮನಿಸಿದ್ದೇನೆ, ಅವರ ಸ್ಥಿತಿಯನ್ನ ನಾನು ಹತ್ತಿರದಿಂದ ಗಮನಿಸಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಹಾಗೇನೆ ಇನ್ನೊಂದ್ ಕಡೆ ನಾನು ಒಂದ್ ಕಡೆ ಕನ್ನಡ ಸಾಹಿತ್ಯದ ಇಲ್ಲಿ ಪಂಪ, ಕುಮಾರವ್ಯಾಸ, ಶೇಕ್ಸ್ಪಿಯರ್ ಪಾಠ ಹೇಳಿ ಮನೆಗೆ ಹೋದರೆ ನನಗೆ ನಿದ್ರೆ ಬರೋದಿಲ್ಲ, ನಾನು ಹೇಗ್ ನಿದ್ರಿಸ್ಲಿ ಅಂತಕ್ಕಂಥ ಮಾತನಾಡ್ತಾ ಇದ್ದಾನೆ. ಆದ್ರೆ ಭಗವಾನನ ಮಾತುಗಳಲ್ಲೇ ನಾವು ಗಮನಿಸ್ತಾ ಹೋಗ್ಬೋದು, ಅವನು ಮುಖವಾಡವನ್ನ ಹಾಕೊಂಡು ಮಾತನಾಡ್ತಾ ಇದ್ದಾನೆ. ಆದ್ರೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಲ್ಲ, ಇವನು ನಿಜವಾಗಿಯೂ ಕೂಡ ನೈತಿಕತೆಯನ್ನ ಇಟ್ಕೊಂಡು ಮಾತನಾಡ್ತಾ ಇದ್ದಾನೆ ಅನ್ನೋದು ನಮ್ಗೆ ಅಲ್ಲಿ ಅನಿಸ್ತಾ ಇರುತ್ತೆ. ಅಥವಾ ಸಮಾಜದಲ್ಲಿ ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂತಹ ಒಬ್ಬ ಅಧ್ಯಾಪಕ ಈ ರೀತಿ ಮಾತನಾಡ್ತಾ ಇದ್ದಾನೆ ಅನ್ನೋದನ್ನು ಕೂಡ ವಿದ್ಯಾರ್ಥಿಗಳು ಗಮನಿಸ್ತಾ ಇರ್ತಾರೆ. ಮುಂದೆ ಮುಂದೆ ನಾಟಕದಲ್ಲಿ ಅವನು ಯಾವ ರೀತಿ ಮುಖವಾಡವನ್ನು ಹಾಕೊಂಡಿರ್ತಾನೆ, ತನ್ನ ಸ್ವಾರ್ಥತೆ ಹೇಗೆ ತುಂಬಿರುತ್ತೆ ಭಗವಾನನಲ್ಲಿ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಇನ್ನೊಂದ್ ಕಡೆ ಹೇಳ್ತಾ ಇದ್ದಾನೆ, ನಮ್ಮಂತವರ ಕನಸು ಬಲಿ ಇಲ್ಲಿ ಎಲ್ಲ ಒಂದ್ ಕಡೆ ಪಾರ್ಲಿಮೆಂಟ್ ಭವನದ ಫೈಲುಗಳಲ್ಲಿ ಕಮರಿ ಹೋಗಿವೆ. ನೋಡಿ, ನಮ್ಮ ಕನಸಿದೆಯಲ್ಲ, ಯುವಕರ ಕನಸಿದೆಯಲ್ಲ, ಇದು ಇಲ್ಲಿ ಪಾರ್ಲಿಮೆಂಟ್ಗಳ ಫೈಲಿನಲ್ಲಿ ಎಲ್ಲೋ ಒಂದ್ ಕಡೆ ಕಮರಿ ಹೋಗಿದೆ. ಹಾಗೇನೆ ನಮ್ಮಂತವರ ಇಲ್ಲಿ ಆದರ್ಶವೆಲ್ಲ ಭ್ರಷ್ಟರ ಹಿಡಿತದಲ್ಲಿ ಸಿಕ್ಕಿ ನಂದು ಹೋಗಿವೆ. ನಮ್ಮಂತವರ ಆದರ್ಶ ಇದೆಯಲ್ಲ, ಇದು ಎಲ್ಲೋ ಒಂದ್ ಕಡೆ ಭ್ರಷ್ಟರ ಹಿಡಿತದಲ್ಲಿ ಸಿಕ್ಕಿದೆ. ಹಾಗೇನೆ ಈ ಸತ್ತ ಸಮಾಜದ ನಿರ್ಲಕ್ಷ್ಯದಲ್ಲಿ ನಾವು ಕರಗಿ ಹೋಗ್ತಾ ಇದ್ದೀವಿ, ಕರಗಿ ಹೋಗಿದ್ದೀವಿ ಅಂತಕ್ಕಂಥದ್ದು. ಅದರಿಂದಲೇ ನಮಗೀಗ ಬೇಕಾದದ್ದು ಸಮಾಜವಾದವಲ್ಲ, ನಮಗೆ ಬೇಕಾಗಿರ್ತಕ್ಕಂಥದ್ದು ಸಮಾಜವಾದವಲ್ಲ, ಹಾಗೇನೆ ಪ್ರಜಾಪ್ರಭುತ್ವವಲ್ಲ, ಅಧಿಕಾರಶಾಹಿ ಅಲ್ಲ. ನಮ್ಮ ಏನಪ್ಪ ನಮಗ್ ಬೇಕಾಗಿರೋದು ಅಂತ ಅಂದ್ರೆ, ಅವನು ಹೇಳ್ತಾನೆ ಇಲ್ಲಿ ಭಗವಾನ್ ತನ್ನ ಭಾಷಣದ ಮೂಲಕ ಹೇಳ್ತಾ ಇರ್ತಕ್ಕಂಥದ್ದು, ಅದು ಕ್ರಾಂತಿಕಾರಿ ಭಾಷಣದ ಮುಖಾಂತರ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ನಮ್ಮ ಬದುಕನ್ನ ಮೂಲಭೂತವಾಗಿ ಬದಲಿಸಬಲ್ಲಂತಹ ಬಿರುಗಾಳಿ ಅಂದ್ರೆ ಯಾವುದು? ನಮ್ಮ ಬದುಕನ್ನ ಮೂಲಭೂತವಾಗಿ ಬಲಪಡಿಸ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ, ನಮ್ಮ ಎಲ್ಲಾ ಕನಸುಗಳನ್ನ ನಿಜವಾಗಿಸಬಲ್ಲಂಥದ್ದು ಯಾವುದು ಅಂದ್ರೆ ಅದುವೇ ಕ್ರಾಂತಿ. ನಾವು ಕ್ರಾಂತಿ ಮಾಡ್ಬೇಕು, ನಾವು ಕ್ರಾಂತಿಕಾರಿಗಳಾಗ್ಬೇಕು ಅಂತಕ್ಕಂಥದ್ದನ್ನ ಭಾಷಣದ ಮೂಲಕ ಹೇಳ್ತಾ ಇದ್ದಾನೆ.
ಹಾಗನೇ ಇನ್ನೊಂದ್ ಕಡೆ ಸುಳ್ಳರು, ಭ್ರಷ್ಟರು, ವಿಲಾಸಿಗಳು, ಇಲ್ಲಿ ಇಲ್ಲ ಒಂದ್ ಕಡೆ ಅಪ್ರಮಾಣಿಕರು ಎಲ್ಲರನ್ನ ಕೊಚ್ಚಿ ಮತ್ತು ಇಲ್ಲಿ ಜಡ ಬದುಕನ್ನ ಜೀವಂತಗೊಳಿಸಬಲ್ಲಂತಹ ಕ್ರಾಂತಿಯಾಗಬೇಕು ಅಂತಕ್ಕಂಥದ್ದು ಹೇಳ್ತಾ ಇದ್ದಾನೆ. ಇದರಿಂದ ಎಲ್ಲರೂ ಕೂಡ ಭಗವಾನನಿಗೆ ನಮಸ್ಕರಿಸಿ ಚಪ್ಪಾಳೆಯನ್ನ ಮತ್ತೆ ಹಸ್ತಲಾಘವನ್ನ ಇಲ್ಲಿ ಪ್ರೇಕ್ಷಕರ ಒಂದು ಪ್ರೇಕ್ಷಕರಾಂಗಣ ಎಲ್ಲ ಬಂದು ಎಲ್ಲರೂ ಕೂಡ ಭಗವಾನನನ್ನ ಮುತ್ಕೊಳ್ತಾರೆ, ಅವನಿಂದ ಹಸ್ತಾಕ್ಷರವನ್ನ ಪಡ್ಕೊಳ್ತಾರೆ. ಹಾಗೇನೆ ಇನ್ನೊಂದ್ ಕಡೆ ಕ್ರಾಂತಿಗೆ ಜಯವಾಗಲಿ ಎಂದು ಇಲ್ಲಿ ಕೂಗ್ತಾರೆ. ಇದನ್ನ ಅವನ ವಿದ್ಯಾರ್ಥಿಗಳು ಕೂಡ ಸುಮಾರು ಜನ ನೋಡ್ತಾ ಇರ್ತಕ್ಕಂಥದ್ದು. ಇದೆಲ್ಲ ನಾವು ಗಮನಿಸಿದಂತ ಸಂದರ್ಭದಲ್ಲಿ ಭಗವಾನ್ ನೋಡಿ, ಕಾಲೇಜು ಅಧ್ಯಾಪಕ ಭಗವಾನ್ ಒಬ್ಬ ಅದ್ಭುತ ಕ್ರಾಂತಿಕಾರಿ ಭಾಷಣಕಾರ ಅಂತಕ್ಕಂಥದ್ದನ್ನ ನಾವು ನೆನಪೇ ಇಟ್ಕೋಬೇಕು. ಹಾಗೇನೆ ಸಮಾಜದಲ್ಲಿರುವ ಅನ್ಯಾಯಗಳ ವಿರುದ್ಧ ಮಾತನಾಡುತ್ತಿದ್ದಾನೆ ಅಂತಕ್ಕಂಥದ್ದು, ಸಮಾಜದಲ್ಲಿರ್ತಕ್ಕಂಥ ಅನ್ಯಾಯಗಳ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾನೆ ತನ್ನ ಭಾಷಣದಲ್ಲಿ ಅಂತಕ್ಕಂಥದ್ದನ್ನ ಗಮನದಲ್ಲಿ ಇಟ್ಕೋಬೇಕು. ಯಾಕೆಂದ್ರೆ ಮೊದಲನೇ ದೃಶ್ಯದ ವಿಚಾರಗಳಿವೆಲ್ಲ. ಹಾಗೇನೆ ಕ್ರಾಂತಿಕಾರಿಯಿಂದ ಮಾತ್ರ ಸಮಾಜದಲ್ಲಿರುವ ಭ್ರಷ್ಟ ವ್ಯವಸ್ಥೆಯನ್ನ ಬದಲಿಸಬಹುದು ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾನೆ. ಇವೆಲ್ಲ ಪಾಯಿಂಟ್ಸ್ ನೆನಪಿಟ್ಕೊಂಡಿರಿ. ಹಾಗೇನೆ ಭಗವಾನನ ಕ್ರಾಂತಿಕಾರಿ ಭಾಷಣಗಳಿಗೆ ಯುವ ಜನತೆ ಎಲ್ಲೋ ಒಂದ್ ಕಡೆ ಮರುಳಾಗುತ್ತಿದ್ದಾರೆ ಅಂತಕ್ಕಂಥದ್ದು, ಅಥವಾ ಮರುಳಾಗಿದ್ದಾರೆ ಅಥವಾ ಮಾರು ಹೋಗಿದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಕ್ರಾಂತಿ ಸಮಾಜ ಸಿದ್ಧಾಂತಗಳನ್ನ ಕುರಿತು ಭಗವಾನ್ ಮಾಡುವ ಅಬ್ಬರದ ಭಾಷಣಗಳನ್ನ ಇಲ್ಲಿ ವಿದ್ಯಾರ್ಥಿಗಳು ಎಲ್ಲೋ ಒಂದ್ ಕಡೆ ತೊಡಗಿಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಭಗವಾನ್ ಕ್ರಾಂತಿಕಾರಿ ಭಾಷಣದಿಂದ ದಿನಕರ ಎಂಬ ವಿದ್ಯಾರ್ಥಿ ಅಥವಾ ಭಗವಾನನ ಶಿಷ್ಯ ದೊಡ್ಡ ಕ್ರಾಂತಿಕಾರಿಯಾಗ್ತಾನೆ ಅನ್ನೋದನ್ನ ಈ ನಾಟಕದಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಇದಿಷ್ಟು kranti bantu kranti ನಾಟಕದ ಮೊದಲನೇ ದೃಶ್ಯದ ಬಗ್ಗೆ ನಾನು ಇವತ್ತಿನ ತರಗತಿಯಲ್ಲಿ ತಿಳಿಸಿದ್ದೀನಿ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಮಾನಗಳಲ್ಲಿ ನನ್ನ ಚಾಲನೆಯಿಂದ ಎಲ್ಲೋ ಒಂದ್ ಕಡೆ ನಿಮ್ಗೆ ಇನ್ನೂ ಎಲ್ಲೋ ಒಂದ್ ಕಡೆ ಅನುಕೂಲ ಆಗ್ಬೋದು. ಅದಕ್ಕೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.